Sonu coffee. Sonu, ಈ ಸಲ ಪಾಪು ಬರ್ತಡೆಗೆ ಗಿಫ್ಟ್ ತಗೋಬೇಕು.
ಹ್ಮ್. ಹ್ಮ್, ಏನು?
ಇಯರಿಂಗ್ಸ್ ತಗೊಳ್ಳೋಣ ಅನ್ಕೊಂಡಿದ್ದೀನಿ.
ತಕೋ.
Diamond earrings Sonu, ಓಕೆನಾ?
ಏ ಚಿನ್ನಿ, ನೀನು ಏನು ಚಿನ್ನಿ, ಯಾವಾಗ್ಲೂ ಈ ತಿಂಗಳು ಕಮಿಟ್ಮೆಂಟ್ ಜಾಸ್ತಿ ಆಗೈತೆ ಅಂತ ಹೇಳಲಿಲ್ವಾ ಸ್ಟಾರ್ಟಿಂಗಲ್ಲೇನೆ?
ಪ್ಲೀಸ್ ಸೋನು.
ಆಗಲ್ಲಪ್ಪ.
ಓಕೆ, ನೀನ್ ಅರ್ಧ ನಾನು ಅರ್ಧ, ಓಕೆನಾ?
ಓಕೆ, ಡನ್, ಆಯಿತು.
ಹಂಗಾರೆ ರೆಡಿ ಆಗ್ಲಾ?
ಹ್ಞೂ, ರೆಡಿ ಆಗಾಯ್ತು.
ಇಯರಿಂಗ್ಸ್ ತುಂಬಾ ಚೆನ್ನಾಗಿದೆ ಅಲ್ವಾ ಸೋನು?
ಹ್ಞೂ, ಚೆನ್ನಾಗಿದೆ.
ನನಗೂ ತುಂಬಾ ಇಷ್ಟ ಆಯ್ತು.
ಹಾಕ್ಬಿಡು ಪಾಪುಗೆ.
ಹಾಕ್ಬೇಕಾ ಅವಳಿಗೆ? ತುಂಬಾ ಚಿಕ್ಕವಳು ಅನಿಸುತ್ತೆ. ಅದು ಅಲ್ಲದೆ ಸ್ಕೂಲಿಂಗ್ ಬೇರೆ ಸ್ಟಾರ್ಟ್ ಆಗ್ತಾ ಇದೆ.
ಅದಕ್ಕೆಲ್ವ ತಗೊಂಡಿದ್ದು? ಸ್ಕೂಲ್ಗೆ ಹಾಕಲ್ವಾಗಿದ್ರೆ?
ಸ್ಕೂಲಿಗ ಕಾಲೇಜಿಗೆ ಹಾಕೋತಾಳ ಬಿಡು ಸೋನು. ಡೈಮಂಡ್ ಬೇರೆ ಅಲ್ವಾ?
It's my life, it's now or never. But I ain't gonna live forever. I just want to live while I'm alive. It's my life, my heart is like an open highway. Like Frankie said, I did it.